ಹಾಯ್, ಹಲೋ, ನಮಸ್ಕಾರ. ತಮ್ಮೆಲ್ಲರಿಗೂ ಯಶಸ್ ಟಾಕೀಸ್ಗೆ ಸ್ವಾಗತ. ನಾನು ವಿಶಾಲಾಕ್ಷಿ. ಇವತ್ತು ಮಧ್ಯಾಹ್ನದಿಂದ ಮಾಧ್ಯಮಗಳನ್ನ ಹಾಗೂ ಸೋಷಿಯಲ್ ಮೀಡಿಯಾವನ್ನ ಗಮನಿಸಿರೋರ್ಗೆ chaithrakundapura ಅವರ ತಂದೆ ಮಾಡ್ತಿರ್ತಕ್ಕಂಥ ಆರೋಪಗಳೇನು ಅನ್ನುವಂಥ ವಿಚಾರ ನಿಮ್ಮೆಲ್ರಿಗೂ ಗೊತ್ತಾಗಿರುತ್ತೆ. ತಂದೆಯ ಆರೋಪಕ್ಕೆ ಮಗಳು ತಿರುಗೇಟು ಕೊಡುವಂತ ಕೆಲಸ ಮಾಡಿದ್ದಾರೆ. ಅಷ್ಟಕ್ಕೂ ತಂದೆ ಮಾಡ್ತಿರ್ತಕ್ಕಂಥ ಆರೋಪಗಳೇನು, chaithrakundapura ಅವರು ಕೊಡ್ತಿರ್ತಕ್ಕಂಥ ಆ ತಿರುಗೇಟೇನು ಅನ್ನೋದನ್ನ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಆದ್ರೆ ಒಂದು ವಿಷಯನ ಇಲ್ಲಿ ಗಮನಿಸ್ಬೇಕು. ಯಾವುದೇ ತಂದೆ ತಾಯಿ ಆಗಿರ್ಲಿ, ಎಷ್ಟೇ ಮನಸ್ತಾಪ ಇರ್ಲಿ ಮಕ್ಕಳ ಜೊತೆ ಅಥವಾ ತಂದೆ ತಾಯಿ ಜೊತೆ, ಮಗಳು ಮದ್ವೆ ಆಗಿದ್ದಾಳೆ ಅಂತಂದ್ರೆ ಅವಳು ಸಂಸಾರ ಸುಖವಾಗಿರ್ಲಿ, ಸಂತೋಷವಾಗಿ, ನೆಮ್ಮದಿಯಾಗಿ, ಖುಷಿ ಖುಷಿಯಾಗಿ ಅವಳು ನೂರಾರು ಕಾಲ ಬದುಕಿ ಬಾಳ್ಲಿ ಅಂತ ಯಾವುದೇ ತಂದೆಯಾದ್ರೂ ಆಶ ಆಶಿಸ್ಬೇಕು, ಯಾವುದೇ ತಾಯಿ ಆದ್ರೂ ಆಶಿಸ್ಬೇಕು. ಆ ಒಂದು ವೇಳೆ ಅವರ ಸಾಂಸಾರಿಕ ಜೀವನದಲ್ಲಿ ಏರುಪೇರಾದ್ರೆ, ಅವರ ಬದುಕಿನ ಬಂಡಿ ಹಳಿ ತಪ್ಪಿದ್ರೆ, ಕಷ್ಟ ನಷ್ಟಗಳು ಬಂದಾಗ ಕೊನೆಗೆ ತಂದೆ ತಾಯಿನೇ ಮಕ್ಕಳ ಒಂದು ಕಷ್ಟ ದುಃಖಗಳನ್ನು ನೋಡ್ಬೇಕಾಗತ್ತೆ. ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂತಂದ್ರೆ, chaithrakundapura ಹಾಗೂ ಅವರ ತಂದೆಯ ಮಧ್ಯೆ ವಿರೋಧ ಇರ್ತಕ್ಕಂಥದ್ದು, ಮನಸ್ತಾಪ ಇರ್ತಕ್ಕಂಥದ್ದು, ಭಿನ್ನಾಭಿಪ್ರಾಯ ಇರ್ತಕ್ಕಂಥದ್ದು ಇಲ್ಲಿವರೆಗೂ ಯಾರಿಗೂ ಗೊತ್ತಿರ್ಲಿಲ್ಲ. ಆದ್ರೆ ಈಗ ಅಂದ್ರೆ ಮದುವೆ ಆಗಿ ಒಂದು ವಾರ ಆಗ್ತಾ ಬರ್ತಾ ಇದೆ. ಈ ಸಮಯದಲ್ಲಿ ಅವರ ತಂದೆ ಆ ಮಾಧ್ಯಮಗಳ ಮುಂದೆ ಬಂದು ಹೇಳಿಕೆಯನ್ನ ಕೊಡ್ತಿದ್ದಾರೆ. ಇಂಥ ಮಗಳು ಯಾರಿಗೂ ಹುಟ್ಟಬಾರ್ದು, ಯಾರ ಮನೆಯಲ್ಲೂ ಇಂಥ ಮಗಳು ಹುಟ್ಟಬಾರ್ದು, ಅವಳು ಜೀವನ ಚೆನ್ನಾಗಿರ್ಬಾರ್ದು, ಅವಳು ಉದ್ಧಾರನೇ ಆಗ್ಬಾರ್ದು, ಅವಳು ನಾಶ ಆಗಿ ಹೋಗ್ಬೇಕು, ಇವಳು ದೇಶಕ್ಕೆ ಮಾರಕ, ಇವಳೊಂಥರ ಕ್ರಿಮಿ ಅಂತ ಮಗಳ ಬಗ್ಗೆ ಇಷ್ಟೆಲ್ಲ ಆರೋಪ ಮಾಡ್ತಾರೆ ಅಂದ್ರೆ ಯಾಕೆ? ಎಲ್ಲರಿಗೂ ಯಾವ್ದಾದ್ರೂ ಒಂದು ವಿಚಾರದಲ್ಲಿ ವೈಮನಸ್ಸು, ಭಿನ್ನಾಭಿಪ್ರಾಯ ಇರುತ್ತೆ. ಆದ್ರೆ ತಾವೇ ಜನ್ಮ ಕೊಟ್ಟಂತ ಮಗಳ ಬಗ್ಗೆ ಅವಳು ಮದುವೆ ಆಗಿ ಒಂದೇ ವಾರಕ್ಕೆ ಅವಳು ಖುಷಿ ಖುಷಿಯಾಗಿ ಬದುಕಬೇಕಾದಂತ ದಿನಗಳಿದು. ಇಂತಹ ಸಮಯದಲ್ಲಿ ಮಾಧ್ಯಮಗಳ ಮುಂದೆ ಬಂದು ಹೇಳಿಕೆ ಕೊಡೋದು ಎಷ್ಟು ಸರಿ ಅನ್ನುವಂಥ ಪ್ರಶ್ನೆ ಒಬ್ಬ ಹೆಣ್ಣು ಮಗಳಾಗಿ ನನಗನ್ಸುತ್ತೆ. ಆದ್ರೆ ಇದರಲ್ಲಿ ಯಾರ ತಪ್ಪು? ಮಗಳ ತಪ್ಪ ಅಥವಾ ತಂದೆಯದು ತಪ್ಪ ಗೊತ್ತಿಲ್ಲ. ಯಾಕಂದ್ರೆ ಮಗಳು ಮಗಳು ತಾನೇನು, ತನ್ನ ತನ ಏನು, ತನ್ನ ವ್ಯಕ್ತಿತ್ವ ಎಂಥದ್ದು ಅನ್ನೋದನ್ನ ಮಗಳು ಅಂದ್ರೆ chaithrakundapura ಅವರು ಹೇಳ್ತಾ ಇದ್ದಾರೆ. ಅವರ ತಂದೆ ತಾನೇನು, ತನ್ನ ವ್ಯಕ್ತಿತ್ವ ಎಂಥದ್ದು, ತನ್ನ ಸತ್ಯ ನ್ಯಾಯ ಧರ್ಮ ನೀತಿಲಿ ನಾನು ನಡೀತೀನಿ, ನನ್ನ ಮಗಳು ಅಧರ್ಮದ ದಾರಿಲಿ ನಡೀತಾಳೆ, ಅವಳು govindababupoojari ಹಗರಣದಲ್ಲಿ ತಗಲಾಕೊಂಡಿದ್ಲು, ಸುಮಾರು ಕೋಟಿ ಕೋಟಿ ದುಡ್ಡು ಮಾಡಿದಾಳೆ, ನನ್ನ ಹೆಸರಿಗೂ ಹಾಕಿದ್ಲು, ನನ್ನ ಮಗಳು, ನನ್ನ ಮಕ್ಕಳು, ಹೆಂಡತಿ ಅಥವಾ ತುಂಬ ತುಂಬಾ ತುಂಬಾ ಜನ ಪಡ್ಡೆ ಹುಡುಗರ ಹೆಸರಲ್ಲಿ ಅಕೌಂಟಿಗೆ ದುಡ್ಡನ್ನ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ಲು ಅಂತ ಹೇಳಿ ಮಗಳ ಬಗ್ಗೆನೇ ಆರೋಪ ಮಾಡ್ತಿದ್ದಾರೆ. ಸದ್ಯ ಅದು ಕೋರ್ಟ್ ನಲ್ಲಿದೆ, ಕೇಸ್ ನಡೀತಾ ಇದೆ. ಆ ನಿಮ್ಮೆಲ್ಲ ಇಡೀ ರಾಜ್ಯಕ್ಕೆ ಗೊತ್ತು govindababupoojari ಒಂದು ಹಗರಣ. ಯಾಕಂದ್ರೆ bjpticket ಕೊಡಿಸ್ತೀನಿ ಅಂತ ಹೇಳಿ ಆ ತುಂಬಾ ಕೋಟಿಗಳು ಒಡೆದಿದ್ದಾರೆ, ವಂಚನೆ ಮಾಡಿದ್ದಾರೆ ಅನ್ನುವಂಥದ್ದು ಕೇಸು ಅಂದ್ರೆ ಆರೋಪ ಕೇಳಿ ಬಂದಿತ್ತು. ಇದೀಗ ತಂದೆನೇ ಅದಕ್ಕೆ ಸ್ಪಷ್ಟೀಕರಣ ಕೊಡ್ತಿದ್ದಾರೆ, ಹೌದು ರಾಶಿ ರಾಶಿ ದುಡ್ಡು ಮನೇಲಿ ಇರ್ತಿತ್ತು ಅಂತ. ಇಂಥ ಸಮಯದಲ್ಲಿ ಮಗಳು ಮದುವೆಯಾಗಿ ಈಗಷ್ಟೇ ಹೊಸ ಜೀವನಕ್ಕೆ ಕಾಲಿಟ್ಟಂತಹ ಸಂದರ್ಭದಲ್ಲಿ ತನ್ನ ಮಗಳ ಬಗ್ಗೆ ಇಡೀ ಸಮಾಜಕ್ಕೆ ಗೊತ್ತುಪಡಿಸುವಂತ ಅವಶ್ಯಕತೆ ಇತ್ತ? ಅಥವಾ ನಿಜವಾಗ್ಲೂ ಕೂಡ ಈ ಹಗರಣದಲ್ಲಿ ಚೈತ್ರಾ ಅವರ ಕೈವಾಡ ಇದೆಯಾ? ಕೋಟಿ ಕೋಟಿ ದುಡ್ಡನ್ನ ಹೊಡೆದಿದ್ದಾರಾ? ಇದಕ್ಕೆ ಕಾನೂನು ನ್ಯಾಯ ದೇವತೆ ಅನ್ನೋದೊಂದಿದೆ. ಸೊ ಅದ ಸತ್ಯಾಸತ್ಯತೆ ಹೊರಗಡೆ ಬರುತ್ತೆ. ಬಟ್ ಇದು ಸಮಯವಲ್ಲ. ಈ ಸಮಯದಲ್ಲಿ ಅವ್ರು ಬಂದು ಮಾತನಾಡ್ತಿದ್ದಾರೆ ಅಂದ್ರೆ ಅವರಿಂದ ಯಾರಾದ್ರೂ ಇದ್ದಾರಾ? ಮಗಳಿಗೆ ಕಪ್ಪು ಚುಕ್ಕೆ ತರಬೇಕು, ಇಡೀ ಅಂದ್ರೆ ಅವಳು ಸಾಂಸಾರಿಕ ಜೀವನ ಚೆನ್ನಾಗಿರ್ಬಾರ್ದು, ಅವಳು ಎಂಥವಳು ಅಂತ ಇಡೀ ಜಗತ್ತಿಗೆ ಸಾರ್ಬಿಡ್ಬೇಕು, ಮದುವೆ ಆದಂತ ಈ ಸಮಯದಲ್ಲಿ ಅವ್ರು ಹೊರಗಡೆ ಬಂದು ಮಾತಾಡುವಂತ ಅವಶ್ಯಕತೆ ಇರ್ಲಿಲ್ಲ ಅಂತ ಚೈತ್ರ ಅವ್ರು ಹೇಳ್ತಾರೆ. ಈ ಸಮಯದಲ್ಲಿ ಅವ್ರು ಬಂದು ಮಾತಾಡ್ತಿರೋದಕ್ಕೆ ಆ ನಿರ್ಧಾರ ಅವರದ್ದೇನಾ ಅಥವಾ ಅವರಿಂದ ಯಾರಾದ್ರೂ ಇದ್ದಾರಾ, ಈ ತರದೊಂದು ಕುತೂಹಲ ಹುಟ್ಟುತ್ತೆ. ಈ ಪ್ರಶ್ನೆಗೆ ಚೈತ್ರ ಅವರು ತಮ್ಮ ಸೋಷಿಯಲ್ ಪುಟದಲ್ಲಿ ಒಂದಿಷ್ಟು ಬರ್ಕೊಂಡಿದ್ದಾರೆ. ಏನಂತ, ಕುಡುಕ ತಂದೆಯ ಚಿತ್ರಹಿಂಸೆ ಅನುಭವಿಸಿದವ್ರಿಗಷ್ಟೇ ಗೊತ್ತು, ಎಂಥ ಮಕ್ಕಳಿಗೂ ಕುಡುಕ ತಂದೆ ಸಿಗಬಾರದು. ಎರಡು ಕ್ವಾರ್ಟ್ರು ನಾನೇ ಕೊಟ್ರೆ ನನ್ನ ಮಕ್ಕಳು ದೇವರು ಅನ್ನುವವರ ಮಾತಿಗೆ ಬೆಲೆ ಕೊಡುವವರು ಮೂರ್ಖರಾಗ್ತಾರೆ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಇನ್ನೊಂದ್ ಮಾತ ಇನ್ನೊಂದ್ ಮಾತನ್ನ ಹೇಳಿದ್ದಾರೆ ಅವರು, ಹೆತ್ತು ಮಕ್ಕಳನ್ನ ಸಾಕ್ಲಿಲ್ಲ, ಫೀಸ್ ಕಟ್ಲಿಲ್ಲ, ಹೆಣ್ಣು ಮಕ್ಳ ಜವಾಬ್ದಾರಿಯನ್ನ ಹೊತ್ತು ಮದುವೆ ಮಾಡ್ಕೊಳ್ಳಿಲ್ಲ, ಕಟ್ಕೊಂಡ ಹೆಂಡತಿಗೆ ಹೊಡೆದು ಹೊಡೆದು ಚಿತ್ರ ಹಿಂಸೆ ಮಾಡಿದ್ದು ಬಿಟ್ರೆ ಬೇರೇನೂ ಇಲ್ಲ, ಎಲ್ಲಾ ಮುಗಿದ ಮೇಲೆ ಅಪವಾದ ಹಾಕೋಕೆ ಮಾತ್ರ ತಂದೆ ಎನ್ನುವ ಹೆಸರು ವಾವ್ ಅಂತ ಎರಡು ಸಾಲಲ್ಲಿ ಅಂದ್ರೆ ತಮ್ಮ ಸೋಷಿಯಲ್ ಪುಟದಲ್ಲಿ ಪೋಸ್ಟ್ ಮಾಡ್ಕೊಂಡಿದ್ದಾರೆ. ಇದು ಚೈತ್ರ ಅವ್ರು ಹೇಳಿರೋದು. ಆದ್ರೆ ಅವ್ರ ತಂದೆ ಹೇಳ್ತಿದ್ದಾರೆ, ಯಾಕೆ ಮದ್ವೆಗೆ ಹೋಗ್ಲಿಲ್ಲ ಅಂತ ಮಾಧ್ಯಮ ಮಿತ್ರರು ಕೇಳಿದಾಗ, ಕಳ್ಳರು ಮದ್ವೆಗೆ ನಾನ್ಯಾಕೆ ಹೋಗ್ಲಿ, ಅವನಿದಾನಲ್ಲ ಅವ್ನ ಅಳಿಯ ಅಂತನೂ ಹೇಳ್ತಾ ಇಲ್ಲ ಅವರು, ಅವ್ನು ನನ್ನ ಮನೇಲೇ ಇದ್ದ ಹನ್ನೆರಡು ವರ್ಷದಿಂದ, ಹನ್ನೆರಡು ವರ್ಷದಿಂದ ಇದ್ಕೊಂಡು ಈಗ ಮದ್ವೆ ಆಗಿದ್ರೆ ಕಳ್ಳರು ಕಳ್ಳರು ಸೇರ್ಕೊಂಡು ಮದ್ವೆ ಮಾಡ್ಕೊಂಡಿದ್ದಾರೆ, ಬರೀ ದ್ರೋಹ ವಂಚನೆ ದರೋಡೆ ಮಾಡೋರ್ ಮದ್ವೆಗೆ ನಾನು ಹೋಗಲ್ಲ, ಅವ್ರ ಜೀವನದಲ್ಲಿ ಉದ್ಧಾರ ಆಗ್ಬಾರ್ದು ರೀ, ನನ್ನ ಮಗಳು ನನ್ನ ಹೆಂಡತಿ ಎಲ್ರಿಗೂ ಶಿಕ್ಷೆ ಆಗ್ಬೇಕು, ನನ್ನ ಮನೆಯಿಂದ ಹೊರಗಡೆ ಹಾಕಿದ್ರು, ಅದು ನಾನ್ ಕಟ್ಸಿರೋ ಮನೆ, ಬೀಗ ಹಾಕೊಂಡು ಅದೇನೋ ಬಿಗ್ ಬಾಸ್ ಅಂತ ಬಂತಲ್ಲ ಅದಕ್ಕೆ ಬಂದಿದ್ರು, ಆ ತುಂಬಾ ಹಿಂಸೆ ಕೊಟ್ಟಿದ್ದಾರೆ. ಅವಳು ನಿಯತ್ತಾಗಿದ್ರೆ, ಅವಳು ಯೋಗ್ಯತೆ ಇದ್ದಿದ್ರೆ ತಂದೆ ತಾಯಿಗೆ ಒಂದ್ ಅಂದ್ರೆ ತಾಯಿಗೆ ಊಟ ಹಾಕ್ತಿದ್ದಾಳೆ, ತಂದೆ ಅನ್ನೋ ಮಮಕಾರಕ್ಕೆ ಒಂದು ತನ್ನ ಹಾಕಲ್ಲ, ಅವಳಿಗೆ ಇಡೀ ಸಮಾಜ ಅವಳನ್ನ ತಲೆ ಮೇಲೆ ಹೊತ್ತು ಮೆರೆಸುತ್ತೆ, ಅವಳಿಗೆ ಎಲ್ರು ಜೈಕಾರ ಹಾಕ್ತೀರಾ. ನಿಜವಾಗ್ಲೂ ಕೂಡ ಅವಳಿಗೆ ನೀವು ಇನ್ಮೇಲೆ ಯಾರು ಕೂಡ ಸಾಫ್ಟ್ ಕಾರ್ನ ತೋರಿಸ್ಬಾರ್ದು, ಅವಳು ಸರಿ ಇಲ್ಲ, ಇಂಥ ಮಗಳು ಯಾವ ಮನೇಲೂ ಹುಟ್ಟಬಾರ್ದು ಅಂತಿದ್ದಾರೆ. ಬಟ್ ಚೈತ್ರನ ಕೆಲ ಕೆಲ ಕೆಲವರು ಮನೆಯಲ್ಲಿ ಹುಟ್ಟಿದ್ರೆ ಚೈತ್ರ ಅಂತ ಮಗಳು ಹುಟ್ಟಬೇಕು ಅಂತ ಹೇಳೋರಿದ್ದಾರೆ. ಯಾಕಂದ್ರೆ ರಾಷ್ಟ್ರೀಯವಾದಿ ಮತ್ತೆ ಹಿಂದುತ್ವ ಅಂತ ಬಂದಾಗ ಆಕೆ ಮಾತುಗಳನ್ನ ಕೇಳಿಸ್ಕೊಳ್ಳೋದಕ್ಕೆ ಕೆಲ ಹೆಣ್ಣು ಮಕ್ಕಳಿಗೆ ನಿಜವಾಗ್ಲೂ ಖುಷಿ ಆಗುತ್ತೆ. ತುಂಬಾ ಧೈರ್ಯವಂತ, ಗಟ್ಟಿಗಿತ್ತಿ, ಗಡಸು ಧ್ವನಿಯಲ್ಲಿ ಮಾತಾಡ್ತಾರೆ, ಆ ಸವಾಲ್ಗೆ ಸವಾಲ್ ಹಾಕಿ ಮಾತಾಡುವಂತ ಚಾಕಚಕ್ಯತೆ ಚೈತ್ರ ಅವರದ್ದು. ನೇರ ನೇರ ನುಡಿಯಿಂದ ನಿಷ್ಠೂರವಾದಿಯಾಗಿದ್ದಾರೆ ಅವರು. ಇದೀಗ ತಂದೆನೇ ಹೇಳ್ತಿದ್ರೆ ಬಟ್ ಮಗಳು ಸರಿ ಇಲ್ಲ ಅಂತ. ಯಾರು ತಂದೆ ಹೇಳ್ತಿರೋ ಮಾತುಗಳು ನಿಜವಾದ್ರೆ, ತಂದೆ ಹೇಳ್ತಿರೋ ಮಾತುಗಳಲ್ಲಿ ಅಂದ್ರೆ ಅನ್ನ ಹಾಕೋ ಯೋಗ್ಯತೆ ಇಲ್ಲ, ಅವಳು ಸರಿ ಇಲ್ಲ, ಹಗರಣ, ನಾನ್ ನೋಡಿದ್ರೆ ಸತ್ಯ ಧರ್ಮ ನ್ಯಾಯ ನೀತಿ ಅಂತ ಹೋಗ್ತೀನಿ, ಅವಳು ಅಧರ್ಮದ ಕಡೆ ಹೋಗ್ತಾಳೆ, ಹೀಗಾಗಿ ನನಗೆ ಅವಳು ಇಷ್ಟ ಇಲ್ಲ, ನನ್ನ ದೊಡ್ಡ ಮಗಳು ಮಾತ್ರ ನನ್ನ ತರ ನಡ್ಕೊಳ್ತಾಳೆ, ಹೀಗಾಗಿ ನಾನು ನನ್ನ ದೊಡ್ಡ ಮಗಳನ್ನ ಇಷ್ಟಪಡ್ತೀನಿ ಅಂತ ಹೇಳ್ತಿದ್ದಾರೆ. ಇಲ್ಲಿವರೆಗೂ ಚೈತ್ರ ಅವ್ರಿಗೆ ಅಕ್ಕ ಇದ್ದಾರೆ ಅನ್ನುವಂಥ ವಿಚಾರ ಗೊತ್ತಿರಲಿಲ್ಲ. ಅವ್ರ ಅಕ್ಕ ಗಾಯತ್ರಿ ಅಂತ. ಸೊ ಮದ್ವೆಯಲ್ಲಿ ಕೂಡ ಅವ್ರೆಲ್ಲಿ ಕಾಣಿಸ್ಕೊಳ್ಳಿಲ್ಲ. ಚೈತ್ರ ಚೈತ್ರ ತಂಗಿ ಮತ್ತೆ ಅವ್ರ ಅಮ್ಮ ಕಾಣಿಸ್ಕೊಂಡಿದ್ದನ್ನ ನಾವೆಲ್ಲರೂ ನೋಡಿದ್ವಿ. ಇದೀಗ ಅವ್ರ ಅಪ್ಪ ದಿಢೀರ್ ಅಂತ ಬಂದು, ನನ್ನ ಮಗಳು ಸರಿ ಇಲ್ಲ ರೀ, ಅವಳನ್ನ ಯಾರು ನಂಬಕ್ ಹೋಗ್ಬಿಡಿ, ಬರೀ ದ್ರೋಹ ವಂಚನೆ ಮಾಡ್ತಾಳೆ, ಮೋಸ ಮಾಡ್ತಾಳೆ, ಅವಳು ದೇಶಕ್ಕೆ ಕ್ರಾ ಮಾರಕ ಕ್ರಿಮಿ ಅಂತೆಲ್ಲ ಬೈತಾ ಇದ್ದಾರೆ. ಇದಕ್ಕೆ ಚೈತ್ರ ಅವರು ಜಸ್ಟ್ ಸೋಷಿಯಲ್ ಪುಟದಲ್ಲಿ ಪೋಸ್ಟ್ ಹಾಕುವ ಮೂಲಕ ಉತ್ತರ ಕೊಡ್ತಿದ್ದಾರೆ. ಅದೇನೇ ಆಗಲಿ, ತಂದೆ ಮಗಳ ಮಧ್ಯೆ ಯಾವುದೇ ರೀತಿಯ ಭಿನ್ನಾಭ ಭಿನ್ನಾಭಿಪ್ರಾಯಗಳಿರ್ಲಿ ಅಥವಾ ವೈಮನಸ್ಸಿರ್ಲಿ ಅಥವಾ ಇನ್ನೇನೇ ಇರ್ಲಿ, ಅದನ್ನ ಎಲ್ಲವೂ ಸರಿಪಡಿಸ್ಕೊಂಡಿದ್ರೆ ಕೂತು ಇವತ್ತು ಅವ್ರ ಕುಟುಂಬದ ಒಂದು ಘನತೆ, ಗೌರವ, ಮಾನ, ಮರ್ಯಾದೆ ಅಥವಾ ಅವರ ಕುಟುಂಬದಲ್ಲಿರ್ತಕ್ಕಂಥ ಉಳುಕುಗಳು ಸಮಾಜದ ಮುಂದೆ ಬರ್ತಿರ್ಲಿಲ್ಲ. ಇವತ್ತು ಇಡೀ ಸೊಸೈಟಿಗೆ, ಅಂದ್ರೆ ಇಡೀ karnataka ಕ್ಕೆ ಗೊತ್ತಾಯ್ತು ತಂದೆ ಮಗಳ ನಡುವೆ ಎಲ್ಲವೂ ಸರಿ ಇಲ್ಲ, ಅಂದ್ರೆ ಅವ್ರ ಬಾಂಧವ್ಯ ಸರಿ ಇಲ್ಲ ಅಂತ. ಸ್ವಂತ ತಂದೆಯಾಗಿ ಮಗಳ ಒಂದು ಮಾನ ಮರ್ಯಾದೆಯನ್ನ ಹರಾಜಾಕೋದು ಎಷ್ಟು ಸರಿ, ಅಥವಾ ಸ್ವಂತ ಮಗಳಾಗಿ ತಂದೆನ ಮನೆಯಿಂದ ಊರ್ ಹೊರಗಿಟ್ಟು ಅನ್ನ ಕೊಡದೇ ಇರತಕ್ಕಂಥದ್ದು ಎಷ್ಟು ಸರಿ? ಎರಡು ಕಡೆಯಿಂದನೂ ನಾವು ನೋಡ್ಬೇಕಾಗತ್ತೆ. ಇದೆಲ್ಲದಕ್ಕೂ ಅಸಲಿಯತ್ತೇನು, ಅಸಲಿ ಕಾರಣ ಏನು? ಯಾಕೆ ತಂದೆನ ಮದುವೆ ಕರೀಲಿಲ್ಲ ಚೈತ್ರ? ಯಾಕೆ ತಂದೆನ ಮನೆಯಿಂದ ದೂರ ಇಟ್ಟಿದ್ದಾರೆ? ಬರೀ ಎರಡು ಪೋಸ್ಟ್ ಹಾಕಿದ್ದಾರೆ, ಅದ್ರಲ್ಲಿ ಗೊತ್ತಾಗುತ್ತೆ ತಮ್ಮ ತಂದೆ ತುಂಬಾ ಕುಡಿತಾರೆ, ಮನೆ ಜವಾಬ್ದಾರಿ ತಗೊಳಲ್ಲ, ಸೊ ಹೆಣ್ಮಕ್ಳು ಮದುವೆಗೆ ಬಂದು ನಿಂತಿದ್ದಾರೆ, ಮದುವೆ ಮಾಡ್ಕೊಳ್ಳಿಲ್ಲ, ಹೀಗಾಗಿ ತಾವೇ ದುಡಿದು ಮದುವೆ ಆಗುವಂತ ಅನಿವಾರ್ಯತೆ, ಅವಶ್ಯಕತೆ ಎಲ್ಲರ ಮನೆಯಲ್ಲೂ ಬೀಳುತ್ತೆ. ಅದೇ ಅನಿವಾರ್ಯತೆ ಬಿದ್ದಿದ್ರಿಂದ ತಾವೇ ದುಡಿದ್ರು, ತಾವೇ ಬದುಕನ್ನ ಕಟ್ಕೊಂಡ್ರು, ಈಗ ಹೊಸ ಬದುಕನ್ನ ಶುರು ಮಾಡಿದ್ದಾರೆ. ಸೊ ಆ ಹೊಸ ಬದುಕು ಚೆನ್ನಾಗಿರ್ಬೇಕು. ಅವ್ರ ಮೇಲೆ ಬಂದಿರತಕ್ಕಂಥ ಆರೋಪಗಳು ಆದಷ್ಟು ಬೇಗ ಅದರಿಂದ ಮುಕ್ತಿ ಹೊಂದ್ಲಿ. ತಂದೆನ ಹತ್ರ ಕೂರಿಸ್ಕೊಂಡು ಏನೆಲ್ಲ ಆಯ್ತು, ಯಾಕೆ ಈ ಮನಸ್ತಾಪ, ಯಾಕೆ ಈ ಭಿನ್ನಾಭಿಪ್ರಾಯ ಎಲ್ಲವನ್ನ ಸರಿಪಡಿಸ್ಕೊಂಡು ಹೋಗುವಂತ ಕೆಲಸಗಳಾಗಬೇಕು ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ.